Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂತೋಷಕ್ಕೆ ಎರಡು ಮಾರ್ಗಗಳಿವೆ, ಪರಿಸ್ಥಿತಿಯನ್ನು ಬದಲಾಯಿಸಿ ಅಥವಾ ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಿ. ಎಷ್ಟು ಚೆನ್ನಾಗಿದೆ ನೋಡಿ. ಸಂತೋಷಕ್ಕೆ ಎರಡು ಮಾರ್ಗಗಳಿವೆ, ಪರಿಸ್ಥಿತಿಯನ್ನು ಬದಲಾಯಿಸಿ ಅಥವಾ ನಿಮ್ಮ ಆಲೋಚನೆಗಳನ್ನು ಬದಲಾವಣೆ ಮಾಡಿಕೊಳ್ಳಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ನಮ್ಮ ಪ್ರಧಾನಿಯಾದಂಥ ಆಗಿದ್ದ ಲಾಲ್ ಬಹುದ್ದೂರ್ ಶಾಸ್ತ್ರೀಜಿ ಬಗ್ಗೆ ತಿಳ್ಕೊಳ್ಳೋಣ. ಶಾಸ್ತ್ರೀಜಿಯವರು 1904 ಇದೇ 2ರಂದು, 2ನೇ ತಾರೀಕು ಜನಿಸಿದ, ಅಕ್ಟೋಬರ್ 2ರಂದು ಜನಿಸಿದ ಈ ಮಹಾನ್ ಚೇತನ ಕೊನೆಗಾಲದಲ್ಲಿ ಒಂದು ಗೃಹವನ್ನೂ ಹೊಂದಿರದ ದೇಶದ ಮಾಜಿ ಗೃಹಮಂತ್ರಿಯಾಗಿದ್ದರು. ಗೊತ್ತಾಯ್ತಾ? ಈ ಮಾಜಿ ಪ್ರಧಾನಿಯೂ ಆಗಿದ್ದರು. ಅವರು ಬದುಕಿನ ತುದಿಗೆ ಗುಬ್ಬಿ ಗೂಡು ಕಟ್ಟಲು ಬಿಡದೆ ನಮ್ಮನ್ನೆಲ್ಲ ಹೆಮ್ಮೆಯಿಂದ ತಲೆ ಎತ್ತುವಂತೆ ಮಾಡಿದ ಮರ್ಯಾದ ನೆನಪಿಸಿಕೊಳ್ಳಲು ಯೋಗ್ಯ ಧೀಮಂತ ನಾಕಂಡ ಅತ್ಯಂತ ಸರಳ ಪ್ರಾಮಾಣಿಕ ಪ್ರಧಾನಿ ಶಾಸ್ತ್ರೀಜಿ ಅವರಿಗೆ ನಮ್ಮ ನಮನವನ್ನು ಅರ್ಪಿಸೋಣ. ಧೀಮಂತ ನಾಯಕರವರು, ಗೊತ್ತಾಯ್ತಾ? ಮಾಜಿ ಪ್ರಧಾನಿಯೂ ಆಗಿದ್ದರು. ಅಂದ ಹಾಗೆ ಶಾಸ್ತ್ರಿ ಎನ್ನುವುದು ಅವರ ಹೆಸರಲ್ಲ. ಅದು ಸುಮಾರು 1926-27 ಮಧ್ಯಭಾಗದಲ್ಲಿ ಅವರಿಗೆ ಸಂದ ಬಿರುದಾಗಿತ್ತು. ಇವತ್ತು ಯಾರಿಗೂ ಅವರನ್ನು ಬಿರುದಿನ ನೆನಪು ನೆನೆಸಿಕೊಳ್ಳುವುದು ಸಾಧ್ಯವೇ ಇಲ್ಲ. ವ್ಯಕ್ತಿತ್ವ ಎಂದರೆ ಅದು ಅವರ ಆತ್ಮಕ್ಕೆ ಶಾಂತಿ ಮತ್ತು ಮಹಾನ್ ಚೇತನಕ್ಕೆ ನಮೋ ನಮಃ. ಯಾರು ಹೇಳಿದ್ದು ಸೋಷಿಯಲ್ ಮೀಡಿಯಾ ಕೆಲಸ ಮಾಡುತ್ತಿಲ್ಲ ಅಂತ? ಬರ್ತಾ ಬರ್ತಾ ಗಾಂಧಿ ಫೋಟೋ ಬದಲಿಗೆ ಪ್ರೀತಿಯ ಶಾಸ್ತ್ರೀಜಿ they fix ಆಗ್ತಿರೋದು ಇನ್ಮೇಲೆ ಕಾಣ್ತಾ ಇದೆ ಅಲ್ವಾ? ಆದರೆ ನಮ್ಮ ಮಹಾತ್ಮ ಗಾಂಧಿನೂ ಅವರೂ ನೆನೆಸ್ಕೋಬೇಕು, ಅವತ್ತು ಶಾಸ್ತ್ರೀಜಿಯವ್ರನ್ನೂ ನೆನೆಸ್ಕೋಬೇಕು ಅಲ್ವಾ? ಅವರೂ ನಮ್ಮ ದೇಶಕ್ಕೆ ನಾವು ಶಾಸ್ತ್ರೀಜಿ ಅವತ್ತೇ ಅಕ್ಟೋಬರ್ 2ರಂದೇ, ಮಹಾತ್ಮ ಗಾಂಧೀಜಿಯೂ ಅವತ್ತೇನೆ. ಆದರೆ ಶಾಸ್ತ್ರೀಜಿಯೂ ನೆನೆಸ್ಕೋಬೇಕು, ಮಹಾತ್ಮ ಗಾಂಧೀಜಿಯವ್ರನ್ನೂ ನೆನೆಸ್ಕೋಬೇಕು ಅವತ್ತು. ಸುಭಾಷ್ಜಿ, ಶಾಸ್ತ್ರೀಜಿ, ಭಗತ್ ಸಿಂಗ್ ಹೊರತಾಗಿ ಕಾಲು ಮಡಿಚಿ ಉಪವಾಸ ಕೂತು ನಮಗೆ ನಾವು ಗೊತ್ತಾಯ್ತಾ, ನಾವು ಎಲ್ಲರನ್ನೂ ನೆನೆಸ್ಕೊಂಡು ಅವತ್ತು ಇದು ಮಾಡೋಣ. ಆದರೆ ಶಾಸ್ತ್ರೀಜಿಯವರು ಭಾಳ ಕೆಲಸ ನಾವು ಇದ್ದಾಗ ನಿಜವಾಗ್ಲೂ ಅವರು ತಾಷ್ಕೆಂಟ್ ಒಪ್ಪಂದಕ್ಕೆ ಹೋದಾಗ ಅಕಾಲಿಕ ಮರಣದಿಂದ ತುತ್ತಾದರು. ಇದ್ದಿದ್ದರೆ ನಿಜವಾಗ್ಲೂ ಒಳ್ಳೊಳ್ಳೆ ಕೆಲಸಗಳನ್ನ ಅವರು ಮಾಡೋರು ಅಂತ ನೋಡಿ. ಅಷ್ಟು ದಿನದಲ್ಲೇನೇ ಅವರು ಒಳ್ಳೆಯ ಹೆಸರು ತೊಗೊಂಡಿದ್ರು. ಇರೋ ಅಷ್ಟು ದಿನದಲ್ಲೇನೇ ಮುತ್ತು ಮುತ್ತು ಇದ್ದಾಗ ಅವರು, ಗೊತ್ತಾಯ್ತಾ, ಅವರು ನಮ್ಮ ದೇಶದ ಒಂದು ಮುತ್ತು. ಈಗ ಹೇಗೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರಲ್ಲ, ಅದೇ ಥರ ಒಂದು ಅವರು ಒಂದು ಮುತ್ತಿದ್ದಾಗಿದ್ದರು. ಈಗ ಅವ್ರನ್ನ ನಾವು ಖಂಡಿತ ನೆನೆಸ್ಕೋಬೇಕು. ಇದೇ ಅಕ್ಟೋಬರ್ 2ರಂದು ಅವರ ಜಯಂತಿ, ಗಾಂಧಿ ಜಯಂತಿ ದಿನವೇ ಅವರ ಜಯಂತಿನೂ ಇತ್ತು ಇವತ್ತು. ಅವರು ಗೊತ್ತಾಯ್ತಾ? ಇವತ್ತು ದಿನ ಪಂಚಾಂಗ.
ದಿನಾಂಕ 25/10/2025ನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ತಿಥಿ ಚೌತಿ ರಾತ್ರಿ 11 ಗಂಟೆ 42 ನಿಮಿಷ, ನಕ್ಷತ್ರ ಜ್ಯೇಷ್ಠ ದಿನಪೂರ್ತಿ, ಮಳೆ ಸ್ವಾತಿ 1ನೇ ಪಾದ, ರಾಹುಕಾಲ 9:12ರಿಂದ 10:40, ಗುಳಿಕ ಕಾಲ 6:15ರಿಂದ 7:44, ಯಮಗಂಡ ಕಾಲ 1:30ರಿಂದ 3 ಗಂಟೆ 4 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.